ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಚಿನ್ನದ ಪದಕ ಗೆದ್ದಿರುವ ನನಗೆ ರಾಜ್ಯದಲ್ಲಿ ಉನ್ನತ ಹುದ್ದೆಗೆ ಆಯ್ಕೆ ಮಾಡಿಕೊಳ್ಳಬೇಕು ಎಂದು Asian para bowling champion Ramesh Jadhav ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಾನು ಚಿಂಚೋಳಿ ತಾಲೂಕಿನ ಚಿಕ್ಕನಿಂಗದಳ್ಳಿ ಗ್ರಾಮದ ಜೈ ಹನುಮಾನ್ ನಗರ ತಾಂಡ ನಿವಾಸಿ ಆಗಿದ್ದು, ಎರಡನೇ ಏಷ್ಯನ್ ಪ್ಯಾರಾ ಬೌಲಿಂಗ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿರುವುದು ಇದು ನಮ್ಮ ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದೆ. ಆದರೆ ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಚಿನ್ನದ ಪದಕ ಪಡೆದು ನಮ್ಮ ಕರುನಾಡಿಗೆ ಅಲ್ಲದೆ ನಮ್ಮ ಭಾರತ ದೇಶಕ್ಕೆ ಕೀರ್ತಿ ತಂದಿದ್ದೇನೆ. ನಾವು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಚಿನ್ನದ ಪದಕ ಗೆದ್ದಿರುವುದರಿಂದ ಕ್ರೀಡೆಯನ್ನ ಉತ್ತೇಜನಗೊಳಿಸಲು ಇತ್ತೀಚೆಗೆ ಕ್ರೀಡಾ ಇಲಾಖೆಯಲ್ಲಿ ನೂರ ಎಪ್ಪತ್ತೆಂಟು ಹುದ್ದೆಗಳಿಗೆ ಅಧಿಸೂಚನೆ ಆದರೂ ಕೂಡ ಯಾರಿಗೂ ಮಾಹಿತಿ ಸಿಕ್ಕಿಲ್ಲ. ಮುಖ್ಯಮಂತ್ರಿಗಳು ಬೇಗ ಈ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಬೇಕು ಎಂದು ಕೋರುತ್ತೇನೆ ಎಂದರು. ನಾವು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಚಿನ್ನದ ಪದಕ ಗೆದ್ದಿರುವುದರಿಂದ ನಮಗೆ ರಾಜ್ಯದಲ್ಲಿ ಉನ್ನತ ಹುದ್ದೆಗೆ ಆಯ್ಕೆ ಮಾಡಿಕೊಳ್ಳಬೇಕು. ಈ ಆಯ್ಕೆಯಿಂದ ನಮಗೆ ಸರ್ಕಾರದಿಂದ ದೊರೆಯುವ ವೇತನದಿಂದ ಮುಂದಿನ ದಿನಗಳಲ್ಲಿ ನಡೆಯುವ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳಲ್ಲಿ ಭಾಗವಹಿಸಲು ಸಾಕಷ್ಟು ಆರ್ಥಿಕವಾಗಿ ಅನುಕೂಲವಾಗಲಿದೆ ಎಂದು ಮನವಿ ಮಾಡಿದರು.
ಸತತ ಇಲ್ಲೇ ಹತ್ತು ವರ್ಷದಿಂದ ಹನುಮಾನ್ ನಗರ್ ತಾಂಡದಲ್ಲೇ ಇಲ್ಲೇ ವಾಸವಾಗ್ತೀನಿ. ಮತ್ತು ಈಗ ನಂದು ಏನಂತಂದ್ರೆ ಸುದ್ದಿಗೋಷ್ಠಿ ಅಂತಂದರೆ ನಂದು ಎರಡನೇ ಎರಡನೇ ಏಷ್ಯನ್ ಪ್ಯಾರಾ ಬಾಲಿಂಗ್ ಚಾಂಪಿಯನ್ಶಿಪ್ ಮಲೇಷ್ಯಾಗೆ ಆಯ್ಕೆಯಾಗಿದ್ದೀನಿ. ನಮ್ಮ ಕಲಬುರ್ಗಿ ಜಿಲ್ಲೆಗೆ ಇದು ಒಂದು ಭಾಳ ದೊಡ್ಡ ಖುಷಿಯ ವಾತಾವರಣ. ಯಾಕಂತಂದರೆ ನಮ್ಮ ಜಿಲ್ಲೆಯಿಂದ ನಮ್ಮ ಜಿಲ್ಲೆಯಿಂದ ಏಷ್ಯನ್ ಚಾಂಪಿಯನ್ಶಿಪ್ ಮಲೇಷ್ಯಾಗೆ ಆಯ್ಕೆಯಾಗಿದೆ ಅಂತಂದರೆ ಇದು ಒಂದು ಭಾಳ ದೊಡ್ಡ ಖುಷಿಯ ವಿಷಯ ಅಂತ ಹೇಳ್ಬೋದು. ಮತ್ತು ಇದು ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಲಾಸ್ಟ್ ಟೈಮ್ ಕೂಡ ನಾನು ಚಿನ್ನದ ಪದಕ ಪಡಿಬೇಕಾದರೆ ನಮ್ಮ ಪತ್ರಿಕೆ ಮಾಧ್ಯಮದವರು ಎಲ್ಲರೂ ಸಹಕಾರದಿಂದ ಭಾಳ ಸಪೋರ್ಟದಿಂದ ನನಗೆ ಸಪೋರ್ಟ್ ಮಾಡಿದ್ದೀರಾ. ಇದು ಭಾಳ ನನಗೆ ಬಂದು ದೊಡ್ಡ ಉಪಕಾರ ಆಯಿತು. ಈಗ ಲಾಸ್ಟ್ ಟೈಮ್ ಇತ್ತೀಚೆಗೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಪ್ಯಾರಾ ಟೆನ್ ಪಿನ್ ಬಾಲಿಂಗ್ ಸ್ಪರ್ಧೆಯಲ್ಲಿ ನನ್ನ ಸೆಕೆಂಡ್ ಪ್ಲೇಸ್ ಆಯಿತು. ಸೆಕೆಂಡ್ ಪ್ಲೇಸ್ ಆದಾಗ ಈಗ ಮಲೇಷ್ಯಾಗೆ ಆಯ್ಕೆಯಾಗಿದ್ದೀವಿ. ಅದು ಎಲ್ಲಿದೆ ಅಂದ್ರೆ ಕ್ರೀಡೆ ಅಂತಂದರೆ ಮಲೇಷ್ಯಾದ ಕೊಲಾಂಪುರ ಮೂವತ್ತು ಎಂಟು ಎರಡು ಎರಡು ಸಾವಿರ ಇಪ್ಪತ್ತ ಐದರಿಂದ ಆರು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದುವರೆಗೆ ನಡೆದಿರುವ ಎರಡನೇ ಬ್ಯಾ ಪ್ಯಾರಾ ಚ ಚಾಂಪಿಯನ್ಶಿಪ್. ಮತ್ತು ಇದು ನನ್ನ ಅಂತಾರಾಷ್ಟ್ರೀಯ ನಾಲ್ಕನೇ ಅಂತಾರಾಷ್ಟ್ರೀಯ ಕ್ರೀಡೆ. ನಂದು ಫಸ್ಟು ಏನಂತ ಥೈಲ್ಯಾಂಡು, ಕಾಂಬೋಡಿಯಾ, ದುಬೈ, ಈಗ ಮಲೇಷ್ಯಾಗಿದೆ. ಭಾಳ ಖುಷಿ. ಯಾಕಂತಂದ್ರೆ ನಮ್ಮಂಥ ವಿಕಲಚೇತನದವರು ಆ ಕ್ರೀಡೆಯಲ್ಲಿ ಮುಂದೆ ಬರ್ಬೇಕಾತ ಮುಂದೆ ಬರಬೇಕಾದ್ರೆ ನಮ್ಮ ಪತ್ರಿಕೆ ಮಾಧ್ಯಮದವ್ರದ್ದು ಭಾಳ ದೊಡ್ಡ ಕಾ ಆಶೀರ್ವಾದ ಇದೆ ಅಂತ ನಿಮ್ದು ಎಲ್ಲರೂ ಆಶೀರ್ವಾದದಿಂದ ನಾನು ಇನ್ನೂ ಹೆಚ್ಚಿನ ಕ್ರೀಡೆಯಲ್ಲಿ ಮುಂದೆ ಆಡಿ ಇನ್ನೂ ಚಿನ್ನದ ಪದಕ ತರ್ತೀನಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಎಲ್ಲರ ಆಶೀರ್ವಾದ ಇದೆ. ಮತ್ತು ನಮ್ಮ ನಮ್ಮ ಜಿಲ್ಲೆಯ ಕೂಡ ಹೆಸರು ಬರುತ್ತದೆ. ಈಗ ನಾವು ಸತತ ಥೈಲ್ಯಾಂಡಲ್ಲಿ ಮೆಡಲ್ ಆದವಾಗ ಒಂದು ಮೆಡಲ್ ಹೊಡಿಬೇಕಾದರೆ ನಮ್ಮ ಎಸ್ ಸಿ ಎಸ್ ಟಿದವರಿಗೆ ಐದು ಲಕ್ಷ ರೂಪಾಯಿ ಇದೆ. ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಮೆಡಲ್ ಆಗಿದ್ದರೂ ಕೂಡ ನಮ್ಮ ಸರ್ಕಾರ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯಿಂದ ನಮಗೆ ಮೆಡಲ ವಿಜಯಶಾಲಿ ಆದರೂ ಕೂಡ ನಮಗೆ ಇನ್ನೂ ಹಣ ಬಂದಿಲ್ಲ. ನಮ್ಮಂಥ ಕ್ರೀಡೆಗಳಿಗೆ ವಿಜಯಶಾಲಿ ಆಗಿದ್ದರೂ ಕೂಡ ಅಮೌಂಟ್ ಬಂದಿಲ್ಲ ಅಂತಂದರೆ ನಮ್ಮ ಮುಂದೆ ಕ್ರೀಡೆಗೆ ಹೋಗೋಕ್ಕೆ ಭಾಳ ಕಷ್ಟ ಆಗುತ್ತದೆ. ಅದು ಕೂಡ ಸರ್ಕಾರ ಆದಷ್ಟು ಬೇಗ ಅದು ಒಂದು ಮಾಡಿಕೊಡ್ಬೇಕು ನಮಗೆ ಅನುಕೂಲ. ಮತ್ತು ಇನ್ನೊಂದು, ಕರ್ನಾಟಕ ಸರ್ಕಾರದ ಕ್ರೀಡಾಪಟುಗಳಿಗೋಸ್ಕರ ಆ ಕ್ರೀಡೆಯನ್ನು ಉತ್ತೇಜಿಸಲು ಇತ್ತೀಚೆಗೆ ಕ್ರೀಡಾ ಇಲಾಖೆಯಲ್ಲಿ ಒಂದುನೂರ ಎಪ್ಪತ್ತೆಂಟು ಹುದ್ದೆಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸಿ ಎಮ್ ಸಾಹೇಬರು ಅಧಿಸೂಚನೆ ಮಾಡ್ತಾರೆ. ಅದು ದಿನಾಂಕ ಯಾವಾಗಂತಂದ್ರೆ ಇಪ್ಪತ್ತೇಳು ಮೂರು ಎರಡು ಸಾವಿರ ಇಪ್ಪತ್ತ್ಮೂರವರೆಗೆ. ಮತ್ತು ಅದರ ಸಂಖ್ಯೆ Y A D C U N D W bar one seven eight bar ಎರಡು ಸಾವಿರ ಇಪ್ಪತ್ತೊಂದರ. ಅದು ಕೂಡ ನಮಗೆ ಈಗ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರಿಗೆ ನಮ್ಮ ಕಳಕಳಿಯಿಂದ ವಿನಂತಿ. ಯಾಕಂದ್ರೆ ಫೈನಾನ್ಸ್ ಡಿ ಫೈನಾನ್ಸ್ ಮಿನಿಸ್ಟರ್ ಭೀ ಅವರು ಆಗಿದ್ದರು ಆಗಿ ಆಗಿದ್ದಾರೆ ಮತ್ತು ಕ್ರೀಡಾದ ನಾಗೇಶ್ ಸರ್ ಜಾಗದಾಗ ಅವರೇ ಆಗಿದ್ದಾರೆ. ಇದು ಒಂದು ಪೋಸ್ಟಿಗೆ ಆದಷ್ಟು ಬೇಗ ಜಾರಿಗೆ ಅರ್ಜಿಯನ್ನು ಜಾರಿಗೆ ಮಾಡಿದರೆ ನಮ್ಮಂಥ ಎಲ್ಲ ಕ್ರೀಡಾಪಟುಗಳು ಮುಂದೆ ಮುಂದೆ ಬರಲಿಕ್ಕೆ ಸಾಧ್ಯ ಆಗುತ್ತದೆ. ಯಾಕಂತಂದ್ರೆ ನಾವು ಅಂತಾರಾಷ್ಟ್ರ ಮಟ್ಟದಲ್ಲಿ ನ್ಯಾಷ್ನಲ್ಲು ಕ್ರೀಡೆಗೆ ಹೋಗಬೇಕಾದ್ರೆ ನಮಗೆ ಆರ್ಥಿಕ ಸಂಕ ಸಂಕಟ ಭಾಳ ಆಗ್ತಾಯಿದೆ. ಯಾಕಂದ್ರೆ ನಾವು ವಿಜಯಶಾಲಿ ಆಗಿದ್ದರೂ ಕೂಡ ನಮ್ಮ ಹಣ ಇನ್ನೂ ಬಿಡುಗಡೆ ಮಾಡಿಲ್ಲ ಅಂತಂದರೆ ಇದು ಒಂದು ಭಾಳ ನಮ್ಮ ಮನೆ ಮನಸ್ಸಿಗೆ ಇನ್ನೂ ಮುಂದೆ ಕ್ರೀಡೆಗೆ ಹೋಗಬೇಕಾ ಬೇಡ ಅಂತ, ನಾವು ಹಿಂಜರಿಬೇಕಾ ಅಂತ ಆ ಥರ ಭಾವನೆ ಬರ್ತಾಯಿದೆ. ಆದರೂ ಕೂಡ ಲಾಸ್ಟ್ ಟೈಮ್ ನಮ್ಮ ಪತ್ರಿಕಾ ಮಾಧ್ಯಮದವರು ಆಶೀರ್ವಾದದಿಂದ ಸತತ ನನಗೆ ನಾಲ್ಕು ಲಕ್ಷ ರೂಪಾಯಿ ಏನು ನೀವು ಆಶೀರ್ವಾದ ಮಾಡಿದ್ದೀರಾ ಸರ್, ನಿಮ್ದು ಆಶೀರ್ವಾದದಿಂದ ಇನ್ನೂ ನಂದು ಜೀವನ ಏನಂತಾರೆ ಕ್ರೀಡೆಗೆ ನಡಿ ನಡೀತಿದೆ ನಡೀತಾ ಇದೆ ಅಂತ ಹೇಳ್ಬೋದು. ಅದಕ್ಕೆ ಇದೊಂದು ಪೋಸ್ಟಿಗೆ ಕ್ವಾಲಿಫೈ ಮಾಡಿದರೆ ನಮ್ಮಂಥ ಕ್ರೀಡಾಪಟುಗಳು ಮುಂದೆ ಬರಲಿಕ್ಕೆ ಸಾಧ್ಯ ಆಗುತ್ತದೆ. ಮತ್ತು ನಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯದಲ್ಲಿ ಚಿನ್ನದ ಪದಕ ಗೆದ್ದರೂ ಕೂಡ ಇದರ ಪ್ರತಿಫಲ, ಯಾಕಂದ್ರೆ ಇದ್ರ ಪ್ರತಿಫಲ ನಮಗೆ ಸಿಗಬೇಕಾದ್ರೆ ನಮಗೆ ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು ಸರ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.